Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾವಂತೂ ನೋಡ್ರಿಪ್ಪ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ರೆಡಿ ಹಾಕತ್ಬಿಟ್ಟಿವ್ರಿ. ಯಾಕಂತ ಹೇಳಿದ್ರೆ ನಾವು ಅಮ್ಮನ ತವ್ರ ಮನೆಗೆ ಹೋಗಕತ್ತೀರಿ, ಹತ್ತಿ ಮುತ್ರ ಹೋಗಕತ್ತೀರಿ. ಅಮ್ಮಿನಂದು ಡಿಲಿವರಿ ಆಗೈತಲ್ರಿ, ಹಾಗಾಗಿ ಅಮ್ಮ ಹೋಗಕತ್ತಿದ್ರ ನಮಗೂ ಯಾಕೋ ಒಂಥರ ಬೇಜಾರದಂಗೆ ಆಗಕತ್ಬಿಟ್ಟತ್ತಲ್ರಿ. ಹಾಗಾಗಿ ಹೋಗಿ ಬಂದ್ರಾತು ಅಂತೇಳಂದು ನಾನು ಇವತ್ತು ನಾನು ಬರ್ತೀನಿ ನಡಿಯಮ್ಮ ಅಂತೇಳಂದು ನಾನು ರೆಡಿ ಆಗೇನಿಲ್ಲ ಅಂತಂದ್ರೆ ಆರಿಫನ ಅಮ್ಮನ ಹೋಗಕತ್ತಿದ್ರಿ ಕೊಬ್ಬರಿ ಬೆಲ್ಲ ಅದು ತೊಗೊಂಡ್ರಿ. ಆರಿಫ ನೀನು ಸ್ನಾನ ಮಾಡಲ್ಲನಮ್ಮ?
ಮಾಡ್ತೀನಿ.
ನೀರು ಬಿಸಿಯಾಗಿ ಒಂದು ಮಾಡಿಬಿಡು ಪಟ ಪಟ ಅಮ್ಮ.
ಆಗಿಲ್ಲ.
ಆಗಿಲ್ಲ?
ಹ್ಮ್.
ಹೌದನಾ? ಹಾಂ, ಸ್ವಲ್ಪ ಬೆಚ್ಚಗಾದ್ರೆ ತೊಗೊಂಬಿಡು ಪಟ್ ಪಟ ಅಮ್ಮ. ಮತ್ತೆ ಇದು ಮಾಡ್ಕೊಂತ ಕುಂದ್ರ ನೋಡಿ ಎಂಟು ಗಂಟೆ ಆ ಟೈಮ.
ಹಾ ಹಾ.
ನಾನು ದೇವ್ರಿಗೆ ಹೋಗಿ ಬರ್ತೀನಿ ತಡಿ, ದೀಪ ಹಚ್ಚಿ ಬರ್ತೀನಿ.
ಹ್ಮ್.
ಅರ್ಷಿಯಾ ತಲೆ ಬಾಸ್ತೀನಿ ಬಾರಮ್ಮ. ಇದು ಅರ್ಷಿಯಾ ಬರಾಕತ್ತಿಲ್ಲ ಊರಿಗೆ, ಶಾಲೆಗೆ ತಲೆ ಬಾಚ್ಬೇಕಂತ್ರಿ ಟೈಮ್ ಆಕತಿ. ಬಾಮ್ ಹಸಿ ಬಾಯಿಗೆ ಎಬ್ಸ್ಬೇಕಾಯ್ತು, ಮಕ್ಕೊಂಬಿಟ್ಟನಲ್ಲ ಅವನು. ಟೈಮಲ್ಲಿ ಎಂಟೂವರೆ ಐತಿ. ಹಸಿಪ ಇಲ್ಲಿ ನೋಡ್ರಿಪ್ಪ ಇವಾಗ ಚಾ, ಅದು ಚಾ ಇಲ್ಲ ರೀ, ನೀರು ಕುಡ್ದು ಹೊಂಟ್ಬಿಡೋದ್ರಿ ಈಗ. ಅಮ್ಮ ನೋಡ್ರಿ ಬಂದ್ ಬಂದ್ ಇಟ್ಕೊಳಕತ್ರಿ ತವ್ರ ನೀವು ಹೋಗಾಕ್ರಿ. ಬಂದು ತಿಂತೀರವಲ್ರಿ ನೀವು, ಬಂದು ತಿಂತೀರಲ್ವಲ್ರಿ ಅಂತ ಅದಕ್ಕೆ ಕೇಳಿದನ್ರಿ ನೀವು. ತಗ ತಗರಿ ಅಲ್ಲೇ ಹೋಗಿ ತಿನ್ನಾಕ ಬರತ್ರಿ. ರೆಡಿ ಆದ್ರಿ ಈಗ ಅಮ್ಮ ರೀ. ಹೋಗನ್ರಿಪ್ಪ, ನಾವು ಒಂದು ಸ್ವಲ್ಪ ಬಿಸಿನೀರು ಕುಡಿತೀನಿ ತಡಿ ಮಾಮ. ಚಾ ಬೇಕಾದ್ರೆ ಎಲ್ಲರೂ ಕುಡಿದ್ರಾತ್ರಿ. ಅರ್ಷಿಯಾ ಹೋಗ್ಬರ್ತೀಮ್ಮ ನಿನ್ನ ಶಾಲೆಗೆ ಈಗ. ನಂಗೊಂದಿಟ್ಟು ಹಾಕ್ತೇನೆ ಚಾ ಬೇಡ, ನಂಗೆ ನಂಗೆ ಸ್ವಲ್ಪ ಹಾಕಿ ಚಾನ, ನಾನು ಸ್ವಲ್ಪ ನಾನು ಚಾ ಕುಡ್ಬೋದಂತಡ್ರಿಪ್ಪ.
ಕುಡಿ.
ಬಿಸಿನೀರು ಅಷ್ಟು ಕುಡಿದ್ರಿ ಮತ್ತು ಮೊದ್ಲ ಸಮಾಧಾನ ಸ್ವಲ್ಪ ಬಿಡುವಲ್ತ ನನಗೆ. ಈ ಪಿತ್ತದ ಗುಳಿಗೆ ತೊಗೊಂಡಿನ್ರಿ ಈಗ ಒಂದು ಅಮ್ಮಂದು. ಹೋಗನ್ರಿಮ್ಮ,
ಬರ್ರಿ ಬರ್ರಿ, ಲಗು ಲಗು ಬರ್ರಿ, ಹೋಗಲ್ ಹೋಗಲ್ಲ ಅನ್ಕತ್ತ ಇಲ್ಲೇ.
ನೀವ ಇನ್ನು ಒಳಗೊಮ್ಮೆ ಹೊರಗೊಮ್ಮೆ ಅಡ್ಡಾಡಕತ್ತೀರಿ ನಡ್ರಿ. ಇಲ್ಲೇ ನಮ್ಮ ಓಣಿ ಒಳಗಿಂದ ನಮ್ಮ ಕಾಕಾರದ ಆಟೋ ರೀ ಇದು. ಇದು ಆಟೋದೊಳಗೆ ಹೋಗ್ಬಿಡ್ರಿ, ಆಟೋನ ಸಿಕ್ಕಾಬಿಡ್ತ್ರಿ. ಹೊಸರನಮ್ಮ ಇದು? ಹೊಸರ ಕಡೆ ಬಂದು ಇಳಿದ್ವಿ ನಾವು. ಹಾವೇರಿ ಕಡೆ ಹೋಗೋ ಬಸ್ ಈ ಕಡೆ ಬರ್ತಾವ್ರಿ. ಸವಣೂರ ಹಾವೇರಿ ಕಡೆ ಹೋಗೋ ಬಸ್ ಈ ಕಡೆ ಬರ್ತಾವ. ಹಂಗಾಗಿ ಇಲ್ಲೇ ಬಂದ್ವಿ. ಗದ್ಲಾರ ತುಂಬೈತ್ರಿ, ಜಗ್ಗ ಜನ ನಿಂತಾರ. ನೋಡ್ಬೇಕ್ರಿ ಬಸ್ ಬಂತ ಅಂತ ಹೇಳಿದ್ರೆ ಎಲ್ಲಿ ರಶ್ ಆಗುತ್ತೆ ಏನ್ರಿ. ಇಲ್ಲಿ ನೋಡ್ರಿಪ್ಪ ಬಸ್ ಸಿಕ್ತು, ರಶ್ ಇಲ್ಲ ರೀ, ಗದ್ಲಿಲ್ಲ. ಎರಡೆರಡು ಸೀಟಿನ ಅದಾವ. ಅಮ್ಮ ಆ ಕಡೆ ಕುಂತಾರ, ಆರಿಫ ನಾನು ಈ ಕಡೆ ಕುಂತೀವಿ. ಹೋಗಮ್ಮ ಅಲ್ಲಿ ಯಾವಾಗ ಬರ್ತಾರೇನ್ರಿ ಅವ್ರು ಇನ್ನ. ನೋಡ್ರಿ ನಾವು ಶಿಗ್ಗಾವಿಗೆ ಬಂದಿರಿ. ಶಿಗ್ಗಾವಿ ಒಳಗಂತೂ ಫುಲ್ ರಶ್ ಐತ್ರಿ. ಹುಲ್ಗೂರ್ ಅಂತ ಅದ, ಹುಲ್ಗೂರ್ ಅಂತ ಬರ್ರಿ. ಸವಣೂರ್ ಬಸ್ ಎಲ್ಲಿ ನಿಂತಿಲ್ ಬರ್ರಿ ಇಲ್ಲಿ. ಇಲ್ಲಿ ಸವಣೂರ್ಗೆ ಹೋಗೋ ಬಸ್ ರೀ ಇದು. ಫುಲ್ಲು ಗದ್ಲ ರೀ. ಇನ್ನೂ ಬರಾಕತ್ತಾರಿ. ನಾವು ಸ್ವಲ್ಪ ಅರ್ಜೆಂಟ್ ಮಾಡತ್ತಿದ್ರಿ, ನಮಗೆ ಸೀಟ್ ಸಿಕ್ಕು. ಇಲ್ಲಿ ನೋಡ್ರಿಪ್ಪ ಇವಾಗ ಸವಣೂರಿಗೆ ಬಂದ್ವಿ ನಾವು. ಏನು ನಾಷ್ಟನ ಮಾಡಿಲ್ಲರಿಪ್ಪ, ಅದಕ್ಕೆ ಏನಾರ ಸ್ವಲ್ಪ ಥಂಡಾರ ತೊಗೊಂಬಂದ್ರ ಆತು, ಇಲ್ಲ ಅಂದ್ರ ಏನಾರ ಬಿಸಿ ಮಾಡಿದ್ನಿ ಅಂದ್ರೆ ತೊಗೊಂಡ್ರ ಆತು ಅಂತೇಳಿ ಬಂದೀವ್ರಿ. ಅಮ್ಮನ ಬಸ್ನ್ಯಾಗ ಕುಂದ್ರಿಸಿ ಬಂದೀವ್ರಿ. ಅದೇ ಬಸ್ಸ ಇದಕ್ಕೆ ಹೋಗತಿ ಅಂತ್ರಿ ಹತ್ತಿ ಮತ್ತರಿಗೆ.
ಏನ್ ತಗೊಳತ್ತೀರಿ ಮಮ್ಮಿ?
ಪೇರು ಪೇರು ಹಾಂ ಪೇರು ತಗೊಂಡ್ವಿ.
ಪೇರು ತಗೊಂಡ್ರೆ?
ಅಲ್ಲಿ ಬೋಂಡ ತಗೊಂಡಿದ್ವಿ, ತಿಂದ್ವಿ. ಈಗ ಪೇರು ತಿನ್ನೋಣ.
ಹ್ಮ್.
ಹೌದಿಲ್ಲ? ಅಮ್ಮನ ಕಡೆ ಅಮ್ಮನ ಕೂಡ ಬಂದ್ವಿ ಅಂದ್ರೆ ಮಜಾನ ಮಜಾ.
ಮಜಾನ ಮಜಾ.
ಏನ್ ಆಗೈತ್ರಿ ಅದು?
ಇಲ್ಲ
ಗಿಳಿ ಕುಕ್ಕಿದೆ ನೋಡ್ರಿ ಅದು.
ತೆಗ್ದಿಲ್ಲ.
ಏನ್ ಮನುಷ್ಯರ್ ಕುಕ್ಕಿದ್ದೈತ್ರಿ.
ಹಾ.
ಹ್ಮ್ ಇಲ್ಲಿ ನೋಡ್ರಿ ಇವಾಗ ಹತ್ತಿ ಮತ್ತು ಬಸ್ ಸ್ಟ್ಯಾಂಡ್ ಬಂದ್ರಿ. ಆಮೇಲೆ ಕಡೆ ನಮ್ಮ ಮಾವಾರ ಬಂದಿದ್ರಿ, ಬ್ಯಾಗ್ ತಗೊಂಡ್ ಹೋಗಾಕತ್ತಾರಿ. ಅದು ಒಂದು ಚಲೋ ಅನ್ನಿಸ್ತ್ರಿ ನಮಗೆ. ಇಲ್ಲ ನಾವು ತೊಗೊಂಡು ಹೋಗಿದ್ವಿ ಬಿಡ್ರಿ. ಪಾಪ ಅಲ್ಲೇ ಬಸ್ ಸ್ಟ್ಯಾಂಡ್ ಒಳಗೆ ನಿಂತಿದ್ರಿ ಅವ್ರು. ತಂಬಾರಮ್ಮ ನಾನು ತೊಗೊಂಡ್ ಹೋಗ್ತೀನಿ ಅಂತ ಹೇಳಂದ್ರಿ. ಹ್ಞೂ ಅಂತ. ಇಲ್ಲದ ನಮ್ಮ ಅಮ್ಮ ಆಟೋ ಮಾಡಾಕತ್ತಿದ್ರಿ. ಬಂದಿರಿ ಇಲ್ಲಿ ನಮ್ಮ ಅಮ್ಮನ ಮನಿಗ್ರಿ ನಾವು. ಹಾಂ ಇವಾಗ ಬಂದಿರಿ ನಾವು ನಮ್ಮ ಮನೆಗೆ ರೀ, ಸಣ್ಣ ಮನೆಗೆ. ಪಾಪ ಅಂತೂ ಕ್ಯೂಟ್ ಆಗೈತ್ರಿ, ಆದ್ರೆ ನಾನು ತೋರ್ಸಲ್ಲ ರೀ, ಬಿಡಾಕ ನಮ್ಮ ಮನ್ಸು ಆಗೋಲ್ರಿ ನನ್ನ ಪಾಪ ಹಂಗೈತ್ರಿ. ಗಂಡು ಪಾಪ ಆಗೈತ್ರಿ ನಮ್ಮ ಮಮ್ಮಿನಾಗ. ಅಮ್ಮಿ ನನ್ನ ಮದ್ವೆ ಬಂದಿದ್ವಿ, ಮತ್ತು ನಡಕ ರಜೆ ಇದು ಇದ್ದಾಗ ಬಂದಿದ್ದಾರ, ನೀನು ಹೊಟ್ಲಿದ್ದಾಗ ಬಂದಿದ್ವಿ.
ಹ್ಮ್ इसमें गलती क्या मैं सही
ಅವಾಗ ಬಂದಿದ್ರಿ ದ್ಯಾಮಮ್ಮ ಕಾಯಿ ಹೊಡಿಸ್ಬೇಕಂತಂದು. ಮತ್ತೆ ಇವಾಗ ಮಕ್ಳೇ ಆಮೇಲೆ ಡೆಲಿವರಿ ಆಗಿನ ಮೇಲೆ ಬಂದಿವಿ ನೋಡ್ರಿ.
ಬಾಬು ಸಾಬ ಒಂದ್ ಮೂವತ್ತು ತತ್ತಿ ತಗೊಂಬರ್ ಬಾ ಹೋಗಿ.
ಆರಾಮದಾರ ಇಬ್ರು, ನಮಗೂ ಖುಷಿ ಆತ್ರಿ ಪಾಪನದೆಲ್ಲ ನೋಡಿ. ಅರಿಪ ನೋಡ್ಬಾ ಇಲ್ಲಿ ನೀನು.
ಹ್ಮ್
ಹ್ಮ್ ನಮ್ಮ ಯಾಸ್ಮಿನ್ ಚಾ ಮಾಡ್ಕೊಂಡಾಡ್ರಿ, ಸಣ್ಣ ಕಿರಿಕಿ.
ಶನಿವಾರ
ಕುಡಿಯಾರಿಪ್ಪ ಚಾ ನೀನು.
ಬರ್ಬೆಲ್ಲಿ.
ಐತಾರ ಬಂದ.
ಹ್ಮ್ ಆ ಅರ್ಬಿನ ಕೊಟ್ಟು ಕಳ್ಸಿಲ್ಲ, ಅರ್ಬಿನ ಕೊಟ್ಟು ಕಳ್ಸಿಲ್ಲ ಅಂದಿದ್ದಲ್ಲ.
ಏ ರಿಯಾಜ ಆರಾಮದಿಲ್ಲ? ಅಯ್ಯೇ ಹೊಳ್ಳಿದವ ಅಮ್ಮ ನೋಡ್ರಿ ಹೇಳ್ರಿ, ನಮ್ಮ ಮೈದ್ನ ಹೊಳ್ಳಿ ಕುತ್ಕೊಂಡ್ರಿ.
ಆ ಏನಂತ ಈ ಮೈದ್ ನಾಳೆ ಕೂತ್ಕೊಂಡು ನನ್ನ ಹೆಸರು ನೀವು ಇವು ಜಂಪಾಗ ಬಂದ್ರ ತಕ್ಕರಿ, ಇಲ್ಲ ಯಾರಿಗಾರ ಬೇಕಂದ್ರೆ ಕೊಟ್ರ ಕೊಡ್ರಿ.
ಹಾಂ ಅಯ್ಯೋ ಅಯ್ಯೋ ಅರ್ಬಿ ನೋಡ್ರಿಪ್ಪ ನಮ್ಮಮ್ಮ. ಈಗ ಆಕಿಗೆ ಅಮ್ಮಿನ ಏನ್ರ ಡೀಲ ಪಲ ಬೇಕಲ್ಲ ಉಡಾಕ ಕೊಡ್ರಿ ಆಕಿಗೆ.
ಹೌದಾ? ಕೊಡ್ರಿ ದಿಲಾಪಾಲ ಬೇಕಲ್ಲ
ಹಾ
ಹಾಂ ಆಕಿ ಕೊಡ್ರಿ.
ತಗೋ ಕೊಡು. ಆ ನಸ್ರಿನ ಓಸು ಜಂಪರವು
ಏನು ಮಾಡಿದಿ ರಜಿಯಾ?
ಹೇಳ್ರಿ ಬಾ ಬುರ್ಕ ಖೋಲ್ ಮಾ.
ಹಾಂ ರಜಿಯಾ,
ಹಾ, ಬ್ಯಾಳಿ ಸಾರ್ ಮಾಡೇನ್ ಬಾಬಿ, ಮತ್ತೇನ ತರಿಸ್ಬೇಕ ನೀವು ಉಣ್ಣಂಗಿಲ್ಲ ಅಂದ್ರಿ.
ಹೋಗ ಇವ್ವ, ಬೇಡವ ಇವ್ವ.
ನಾವ್ ಅದಕ್ಕ ಏನ್ ಮಾಡಿಲ್ರಿಪ್ಪ, ಬ್ಯಾಳಿ ಸಾರ್ ಮಾಡೀವಿ, ತತ್ತಿ ಬುರ್ಜಿ ಮಾಡೀವಿ.
ಹಾಂ ಸಾಕು, ನೀನು ತತ್ತಿದ್ದು ಮಾಡಬೇಡ ಅಂತ ಹೇಳಿದ್ರ ಅಮ್ಮ ನಿನಗ, ಬೇಡ ಅಂತ ಹೇಳಿದ್ರ.
ಹಾ ಮಾಡ್ರಪ್ಪ ಉಣ್ರಿಪ್ಪ, ಅದ್ನು ಮಾಡಿಲ್ಲ ಅಂದ್ರೆ ಹೆಂಗ್ರಿ?
ಹೋಗ ಇವ.
ತತ್ತಿ ಬುರ್ಜಿ ಮಾಡೇನಿ, ಅನ್ನ ಮಾಡ್ಯಾವ್ರಿ, ಬಿಳಿ ಅನ್ನನು.
ಹ್ಞೂ
ನಾವ್ ಚಿಕನ್ ಅಂತ ತರಿಸ್ಬೇಕಂದ್ರ ಅದು ಬೇಡ ಅಂದಿರಿ ನೀವು, ತಿನ್ ತಿನ್ ಬ್ಯಾಸ್ರ ಆಗೈತಿ ಅಂತ ಹೇಳಿ.
ಬೇಡ ಬೇಡ ಬೈ ಬಾಯ್, ನಮಗಂತ ಮೊದ್ಲು ಹೋಗಲ್ಲ, ನನಗಂತೂ ಚಿಕ್ಕನ. ಚಲೋ ಮಾಡಿದ್ರಿ ಬೇಳೆ ಸಾರದು ಮಾಡಿ.
ಹ್ಮ್ ಹ್ಮ್ ಉಣ್ ಬರ್ರಿ.
ಹೇಳಮ್ಮ ತಗೋರ್, ನೀವು ಹಾಕೊಂಬಂದ್ ಬಿಡೋಗ್ರಿ.
ಹೇಳ್ಬಿಡ್ಮ. ನಾವ್ ಅಲ್ ಬಾಬಿ ಈಗ.
ಯಾಕ ಅಮ್ಮಗಾರ ಹಾಕೊಂಬೋಗು.
ಯಾಕ? ಹ್ಮ್ ನಾವಲ್ವಾ ಈಗ, ಉಣ್ರಿ ನೀ ಅಮ್ಮ ನೀವು ಉಣ್ರಿ, ನಂದ ಕುಂತೀನಿ.
ಹ್ಞೂ ಫಸ್ಟಿಗೆ ನೋಡ್ರಿಪ್ಪ ಇಲ್ಲಿದು ದನ ಕಟ್ಟವು ಹಕ್ಕಿ ಅಂತಾರಲ್ರಿ ನಮ್ಮ ಕಡೆಗೆಲ್ಲ, ಹಳ್ಳಿ ಕಡೆ ಎಲ್ಲ ಹಕ್ಕಿ ಅಂತಾರೆ ಇದಕ್ಕೆ. ಫುಲ್ ಇಲ್ಲೆಲ್ಲ ದನ ಕಟ್ತಿದ್ರಿ ನಮ್ಮ ಸಣ್ಣಮ್ಮ ರೀ.
ಯಾರು ಕರ್ಕೊಂಡ್
ಇವಾಗ ನೋಡ್ರಿ ಏನಿಲ್ಲ ಇಲ್ಲಿ, ಎಲ್ಲ ಮಾರ ಕೊಟ್ಬಿಟ್ಟಾರೆ ಅವರು. ರಜೆ ಉಣ್ಲಿಲ್ಲ ನೀನು?
ಇನ್ನೂ ಇಲ್ರಿ ಬಾಬಿ, ಆಕಿ ಹೇಳ್ತಾಳ್ರಿ ಈಗ, ಹಂಗಾಗಿ ಕುಂತೇನಿ.
ಹಾಂ ಹಾಂ ಅದು ಒಂದು ಅಡುಗೆ ಮನೆ ರೀ ಅವ್ರದ್ದು, ಇದು ಒಂದು ರೂಮು, ಮತ್ತು ಈ ಕಡೆ ಆ ಕಡೆ ಒಂದು ರೂಮ್ ಐತಿ.
ಅದು ಪರ್ಸಲ್ ಅಂತ ಆಗಿತ್ತು.
ಹಾಂ ಪಡ್ಸಾಲೆ ಅಂತ ನೋಡ್ರಿಪ್ಪ ನಮ್ಮಮ್ಮ ಹೇಳಕತ್ತಾರೆ, ಪಡ್ಸಾಲೆ ಅಂತ ಅದು. ಎಷ್ಟು ಚಂದ ಐತ್ರಿ ಹಳ್ಳಿ ಊರು. ಹಾಂ ಇದು ಒಂದು ರೂಮ್ ಐತ್ರಿ ಇಲ್ಲಿ ಒಳಗೆ, ಇದು ಹಿತ್ಲ ರೀ. ಮಸ್ತ್ ಗಾಳಿ ಬರೈತಿ. ಆ ಮತ್ತೆ ಅಮ್ಮನ ಗುಡಿಗೆ ಹೋಗಿ ಬರ್ತೀವಿ ತಡ್ರಿ ನಾವು.
ಹೋಗಿ ಹೋಗ್ರಿ,
ಅರೆ ಕೌಶಲ್ ಏನ್ ಮಾಡ್ತೀರ?
ಹಾಂ ಹೋಗಿ ಬರ್ತೀವಿ ತಡ್ರಿ.
ನಮಸ್ಕಾರ ಮಾಡಿ ಬರ್ರಿ.
ಬಡಿ ಮಾಡ್.
ಹಾಂ ಹಾಂ ಅಮ್ಮ.
ಒಂದ್ ಹತ್ತು ರೂಪಾಯಿ ಚಿಲ್ಲರ್ ಇದ್ರೆ ಹಾಕು.
ಹ್ಞೂ ರೀ.
नहीं आता नहीं मेरे पास.
ಹ್ಞೂ ನಡಿ ಹೋಗೋಣ ನಡ್ರಿ. ಯಾಸ್ಮಿನ್ ಬರ್ತಾನೆ ಈಗ, ಹೋಗೋಣ? ಹ್ಞೂ ಹೋಗಮ್ಮ.
ಹತ್ತು ರೂಪಾಯಿ ಹಾಕು
ಹ್ಞೂ ನಮ್ಮ ಕೊಡ್ತೀರನ?
ಐತೆ ನಿಂದ.
ಯಾಕೆ ಅದು ಬಂದಿರಿ ನಾವು ಹಿಂಗೆ ಹಿಂಗೆ ನಮ್ಮ ಮಾರಿಪ್ಪ ಅಂತಾಳ್ರಿ. ಇಲ್ಲಿ ಏನ್ರ ಯಾವ್ದಾರ ಗುಳಿ ಗಿಳಿ ಬಂತಂದ್ರೆ ಹೆಂಗೆ ಅಂತ ಹೋರಿಗಿರಿ ಎಲ್ಲಾರ ಸೈಡ್ನ ಸರ್ಕೊಂಬಿಡೋದು ಬಂದು ಬಂದ್ರೆ ದನಗಿನ.
ಸೈಡ್ನಾಗ ಎಲ್ಲಿ ಸರ್ ಇಷ್ಟ ಐತ ದಾರಿ.
ಇದು ಏನು ಹಾಕ್ಯಾರ ಇದ್ರದ್ದು ದ್ಯಾಮಮ್ಮನ ಜಾತ್ರೆದು ಹಾಕ್ಯಾರ ಇಲ್ಲಿ?
ಅಲ್ರಿ,
ಹಾಂ
ಜಲೋತ್ಸವ.
ನೀರಿನ ಪೈಪ್.
ನೀರಿನ ಪೈಪಿಂದ ಇದು ಎಲ್ಲ.
ಹಾ, ಕುಡಿಯೋ ನೀರ್ ಬೇಕಾ?
ಹಾಂ ಎಲ್ಲ ಕಡೆನೂ ಅದಲ್ಲ, ಅದಕ್ಕೆ ನಾನು ಜಾತ್ರೆ ಸಾಮಾನ್ಯ ಏನ್ರ ಹಾಕ್ಯಾರನ ಅಂತಂದು. ಹ್ಞೂ ಇದೈತ್ರಿ ದ್ಯಾಮಮ್ಮನ ಗುಡಿ.
ಜಾತ್ರೆ ಮಸ್ತ್ ಆತಂತ್ರಿ, ನಮಗೆ ಬರೋಕೆ ಆಗಲಿಲ್ಲ ರೀ. ಅಮ್ಮನ ಬಂದಿಲ್ಲ ಪಾಪ.
ಮಸ್ತಾಗಿ ಊಟ ಹಾಕ್ಸಿದ್ರು ಮಮ್ಮಿ.
ಊಟ ಹಾಕ್ಸಿದ್ರಲ್ಲ, ನೀವು ಉಂಡು ಹೋಗಿದ್ರನ?
ಹ್ಮ್ ಹಾ, ದೇವಿ ಪ್ರಸಾದ ಉಂಡಿ ಉಂಡು ಬಂದಿದ್ವಿ.
ಹಾಂ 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 ತಣ್ಣಗೈತ್ರಿ ನೋಡ್ರಿ, ರಜ್ಜಾರ ಒಬ್ರು ಮಕ್ಕೊಂದ ಬಿಟ್ಟಾರಿ. ಹ್ಞೂ ಹ್ಞೂ ಬಾರಿಪ್ಪ, ಬರ್ರಿಮ್ಮ. ಇಲ್ಲಿ ನೋಡ್ರಿ ದ್ಯಾಮಮ್ಮ ಗುಡಿ, ಇದು ಪೂಜೆ ಮಾಡ್ತಾರಲ್ರಿ ಅವ್ರು. ಗೋಧಿ ಹುಗ್ಗಿ ಕೊಟ್ಕಶಾರಿ ಬಿಸಿ ಬಿಸಿ ಅದು. ಆಮೇಲೆ ಕಡೆ ನಾವು ಬಂದೀವಿ ಅನ್ನೋದ್ರೊಳಗೆ ಅಂದ್ರೆ ಸಾರು ಪಲ್ಯ ಕೊಟ್ಕಶಾರಿ. ಆದ್ರೆ ನಾವು ಊಟ ಮಾಡಿಬಿಟ್ಟು ಊರಿಗೆ ತೊಗೊಂಡು ಹೋಗ್ತೀವಿ ನಾವು.
ಅವ್ರ
ಹಾಂ ಹಾಂ ದ್ಯಾಮಮ್ಮನ ಪ್ರಸಾದ ಊರಿಗೆ ತೊಗೊಂಡು ಹೋಗ್ತೀವಿ ನಾವು. ನಡಿಯಾರಿಪ್ಪ.
ದ್ಯಾಮವ್ವ ಪ್ರಸಾದ ದ್ಯಾಮವ್ವ ಪ್ರಸಾದ ಅವತ್ತು ಮೊನ್ನೆ ಮಾಡಿದ್ದೆ, ಇವತ್ತು ದ್ಯಾಮವ್ವ ಪ್ರಸಾದ.
ಹಾಂ, ದ್ಯಾಮಮ್ಮನ ಪ್ರಸಾದ. ಹಾಂ, ಮೊನ್ನೆ ಮಾಡಿದ್ದಲ್ಲ, ಮತ್ತೆ ಇವತ್ತು ಮಾಡ್ಯಾರ. ಹಾಂ, ಅಲ್ಲಿ ಮನೆ ಕಾಣುತ್ತಿಲ್ರಿ, ಅಲ್ಲೇ ನೋಡ್ರಿ ಮಕ್ಕಳಿಗೆಲ್ಲ ತಾವೀಜ್ ಅದೆಲ್ಲ ಹಾಕ್ತಾರಲ್ಲ.
ಹಾ,
ಹಾಂ, ತಾಯ್ತಾ ತಾವೀಜ್ ಏನಂತಾರಲ್ರಿಪ್ಪ, ಅದೆಲ್ಲ ಮಾಡ್ತಾರೆ ಅಲ್ಲಿ.
ಆಯ್ತಾ.
ಆಮೇಲೆ ಕಡೆ ಮೂರು ಏನು ಹಚ್ಚಿರ್ತಾರಲ್ರಿ ಅದು ಒಟ್ಟು ಏನು ಮಕ್ಕಳ ಬಗ್ಗೆ, ಆಮೇಲೆ ಕಡೆ ಡಿಲಿವರಿ ಇದು ಮಕ್ಕಳಾಗಿರಂಗಿಲ್ಲಲ್ರಿ, ಅದ್ರ ಬಗ್ಗೆ ಎಲ್ಲ ಅವರಲ್ಲಿ ಹೇಳ್ತಾರೆ ಅವ್ರು. ನಾನು ನಮ್ಮ ಮಾರಿಪಂದು ಬೇಡ್ಕೊಂಡಿದ್ದೆ ಇಲ್ಲೇ ರೀ, ದ್ಯಾಮಮ್ಮಗ ಬೇಡ್ಕೊಂಡಿದ್ದೆ ನಂಗೆ. ದ್ಯಾಮಮ್ಮನ ಅಂತ ಮಗಳು ಹುಟ್ಲಿಪ್ಪ ನನಗೆ ಅಂತ, ಹುಟ್ಲಿವ ಅಂತ ಬೇಡ್ಕೊಂಡಿದ್ದೆ ನೋಡ್ರಿ ನಾನು. ದ್ಯಾಮಮ್ಮಗ ಬೇಡ್ಕೊಂಡು ಆಮೇಲೆ ಕಡೆ ಅವ್ರ ಕಡೆ ಹೋಗಿ ಅದೆಲ್ಲ ಇದು ಮಾಡಿಸ್ಕೊಂಡು ಹೋಗಿದ ಮೇಲೆ ಅಂದ್ರೆ ಫಸ್ಟಿಗೆ ನಂದೊಂದು ಹೊಟ್ಟೆ ಹೋಗಿತ್ತು ರೀ. ಹಾಗಾಗಿ ನನಗೆ ಚಿಂತೆ ಆಗ್ಬಿಡ್ತಿರೋದು, ಹಿಂಗೆ ಯಾಕೆ ಹಿಂಗೆ ಆಯ್ತು ಅಂತಂದಾಗ ಇಲ್ಲೇ ಬಂದು ಬೇಡ್ಕೊಂಡು ಹರಕೆ ಎಲ್ಲ ಹೊತ್ತಿದ ಮೇಲೆ ಆರಿಪ ಹುಟ್ಟಿಲ್ರಿ ನಮ್ಗೆ. ಎಷ್ಟು ಸಂಜೆ ಐತಿವ ನಮ್ಮ ಆರಿಪ ಹೇಳ್ದಂಗಿಲ್ಲ, ಏನರ ದನಗಿನ ಬಂದು ಒಂದು ಸರಿಯಾಕನ್ ಜಾಗ ಇಲ್ಲ ಏನಿಲ್ಲ ನೋಡಿ.
ನಾನು ಕಂಪೌಂಡ್ ಹಾಕ್ತೇನೆ, ಹಂಗೂ ಉದ್ದಕತ್ತೇನೆ, ಜಿಗದ್ ಬಿಡ್ತೇನೆ ನೀವ ನೋಡ್ರಿ.
ಕಂಪೌಂಡ್ ಹಾರ್ತೀಯ? ಹಾಂ, ನಾವು ಜಿಗಿದ್ ಬಿಡ್ತೀವಿ. ಹ್ಞೂ, ಇಲ್ಲಿ ನೋಡ್ರಿ ಇದು ಅಡುಗೆ ಮನೆ ರೀ ಇವ್ರದ್ದು.
ಉಪ್ಪಿಟ್ಟದು.
ಇದು ಒಲಿ ರೀ, ಇದೇ ಅದು ಸಾಬಕ್ಕಿದು ಉಪ್ಪಿಟ್ಟದು. ಇದು ಚಲೋ ಆಗೈತಿ, ತಡಿ ನಾನು ಸ್ವಲ್ಪ ತಿಂತೀನಿ ಅದನ್ನ.
ಹೌದನ್ರಿ?
ಇದು ಸಾರು ನೋಡ್ರಿಪ್ಪ.
ಹ್ಮ್.
ಇದೊಂದು ರೂಮ್ ನೋಡ್ರಿ, ಎಷ್ಟು ತಣ್ಣಗೈತಿವ ಇವ ಮನೆ. ಏನೊಂದು ಫ್ಯಾನ್ ಬೇಡ, ಒಂದು ಏನು ಬೇಡ, ಹಂಗೈತ್ರಿ. ಇಲ್ಲೆಲ್ಲ ವೇಸ್ಟ್ ಆದ ಸಾಮಾನು ಇಟ್ಬಿಡ್ತಾರೆ.
चड्डी ऊपर चढ़ा ले बाबा सलमान, चड्डी चढ़ा ले ऊपर बरोबर से।
ಬರ್ತೇನೆ ಒಳಗೆ, ನೀ ಬಗ್ಗೆ ಬಾರ್ ಬಾ.
हम्म
ಕೊಡ್ರಿ, ನಿಮ್ಮ ಕೈ ಕೊಡ್ರಿಪ್ಪ. ಹೋಗ್ಬರ್ತೀನಿ ತಗೋರಿ. ರೀ ಬಾಬರೆಲ್ಲ ಹೋಗಿಬಿಟ್ರಲ್ರಿ.
रबिया ಹೋಗಿ ಬರ್ತಾನ ನೋಡಿ.
ಅಲ್ಲೇ ಹೋದ್ರ.
ಏ ರಜಿಯಾ, ಹೋಗ್ಬಿಡ್ತೀವಿ ನೋಡ. ಅಮೀನಾ ಬಾಯ್, ನನ್ನ ಮಗು ಬಾಯ್. ಹಾಯ್ ಅಂತ ನೋಡಿಲ್ರಿ ರಿಯಾಜ್.
ಹಾಯ್ ಅಂತ ನೋಡ್ರಿ ಅದು.
ಕೈ ಕೊಡ್ತೇನ ಏನು ಊರಿಗೆ ಬರ್ತೀಯ?
ಅಲ್ಲಪ್ಪ. ಹಾಯ್ ಬಾಯ್.
ಅಯ್ಯೋ, ಹಿಂಗೆ ಕೊಡಾಕತ್ತಾನೋ, ಹಿಂಗೆ ಕೊಡಾಕತ್ತಾನ್ರಿ ಅವ.
ಆ ಹೆಂಗ?
Thanks ಕೊಡಕತ್ತಾರ.
ಹ್ಞೂ ನೋಡಲ್ಲ, ಅವ್ರು ದೊಡ್ಡ ರೊಕ್ಕ ಕೊಡಾಕತ್ರ.
ಹ್ಮ್
ಹ್ಞೂ
ರಜಾ ಪಜಾ.
ಜಾಕಮ್ಮ.
ಹತ್ತು ಬೋಲಾದ್ರ ಹತ್ತಿನ ಬಾ ದೋ ದಿನ
ನಿಮ್ ದೊಡ್ಡವನ್ ಇಟ್ಕೊರಿವ, ನಾವು ಇರ್ತೀವಿ. ನಾವಂತ ಇರ್ಬೇಕಂತನ ಬಂದೀವಿ ನಾವು.
ಇಟ್ಕೊಂಡ್ ದೊಡವ ದೊಡ್ಡ ದೊಡವ ಮೀನು ಬುಟ್ಟಿ ಅಲ್ಲೇ ಇಟ್ಕೊಂಡ್ ಬಂದ ಕುಂತಿರ್ತಾ ಬಸ್ ಸ್ಟ್ಯಾಂಡ್ನಾಗ.
ಹೇಳಲ್ಲಿ ಮೀನ್ ಬಿಟ್ಟಿನ
ಹಾ, ಮೀನು ಬುಟ್ಟಿ ಬಸ್ ಸ್ಟ್ಯಾಂಡ್ನಾಗ ಇರ್ತೈತೆ ಅನ್ನೋದು.
ತಂದಿಲ್ಲ ಮೀನಾನ
ಬಸ್ ಬಾ.
ಮತ್ತ ಮತ್ ಬಾ.
ಜಾತ್ರೆ ಸಂಬಂಧ.
ಅವತ್ತು ಬಂದಲ್ಲಿದ್ದ ಮೀನಾನೇ ಇಲ್ಲ.
ಹ್ಮ್ ಹ್ಮ್
ಅವತ್ತು ಬಂದು ಹೋದ್ಲಲ್ಲ, ಆರಾಮಿಲ್ದಾಗ ಆತು. ಮರ್ದಿವ್ಸ ಜಾತ್ರೆ ಇತ್ತು, ಇವತ್ತು ಕಳ್ಸ ಇರ್ತಾರೆ.
ಒಂಬರಿ ಮತ್ತು ನಮಗೆ ಬಸ್ ಅವು ಸಿಗ್ಬೇಕಲ್ರಿ.
ಬಸ್.
ಹ್ಞೂ, ಸಿಗಂಗಿಲ್ಲ ಏನ್ರಿ ಜಲ್ದಿನ. ಹಾಂ, ಬಾ ಬಾ,
ಆಮೇಲೆ
ಹೋಗ್ಬರ್ರಿ ತಗೋರಮ್ಮ.
ದಾದಿ ಸಾಮಾನ ಹಚ್ಚಲ.
ಹ್ಞೂ ಹ್ಞೂ ಬಾಯ್. ಈಗ ಊರಿಗೆ ಹೋಗಾಕತ್ತೀವಿ ನಾವು. ನಮ್ದು ಬರೋದು ತಡ ಇಲ್ರಿ, ಹೋಗೋದು ತಡ ಇಲ್ಲ ನಮ್ದು. ಆಗ ನಮ್ಮ ಯಾಸಿನ ಬರಾಕತ್ತಾಳ್ರಿ, ಕಸಾಕ್ರಿ. ನಮ್ಮ ರಜಾನ್ ಮಗ ಬರಾಕತ್ತಾನ್ರಿ. ಈಗ ಟೆಂಪು ಇರ್ತಾವ ನಮ್ಮ ಟ್ರೈನಿಗೆ ಹೋಗೋಣ ನಮ್ಮ ಟ್ರೈನಿಗೆ ರೀ.
ಹ್ಞೂ, ಟಿಪ್ಪು ಸಾಕು.
ದ್ಯಾಮಮ್ಮನ ಗುಡಿಗೆ ಸಾಮಾಡಕತ್ತೀರನ?
ಟ್ರೈನ್ ಭಾಳ ಲೇಟ್ ಇರ್ತೈತಿ.
ಹಾಂ
ಅದೇ ಭಾಳ ಇತ್ತು.
ಹ್ಮ್ ಟಾಟಾ ಮಾಡತ್ತತ್ ನೋಡ್ರಿ.
ಹಾಂ, ಟಾಟಾ.
ಹೋಗಿ ಬರ್ತವ, ಆರಾಮದೇನು ಆರಾಮದೆ.
ಹಾಂ, ಹೋಗಿ ಬರ್ತವ್ರಿ. ಇಲ್ಲಿ ಬಸ್ ಇಲ್ಲ ರೀ, ಹಾಗಾಗಿ ಟೆಂಪೋ ಒಳಗೆ ಕುಂತೀವಿ. ಹ್ಞೂ ಅರಿಪ, ಕುರಿ ಹಿಂಡ ನೋಡಿಲ್ಲಿ,
ಹ್ಮ್ ಹ್ಮ್ ತೆಗಿಲ್ಲ.
ಜಗ್ಗ ಹಳ್ಳಿ ಕಡೆ ಕುರಿ ಹಿಂಡ ಕುರಿ ಹಿಂಡ ಧೂಳು ದುಮ್ಸಾಮ್ ಎಬ್ಸ್ಕೊಂಡ್ ಹೊಂಟ್ಬಿಡ್ತಾವ ಕುರಿ ಹಾಲು.
ಹಂಗಾಕೈತಿ.
ಅವಾಗ ಅವರ ಚರಿಗೆ ಒಳಗೆ ಕುರಿ ಹಾಲು ಹಿಂಡಿಸ್ಕೊಂಬರ್ತಿದ್ರು ನೋಡು. ಹೋತ್ ಮರಿ ನೋಡ್ರಿ ಅಂತ ಅದೈತಿ ನೋಡ್ರಿ, ಅದು ದೊಡ್ಡೈತಿ.
ಇದನ್ನ
ಹಾಂ, ಕೋಡಿ ಬಸವಣ್ಣನ ಗುಡಿ ಬಂತಮ್ಮ.
ಇಲ್ಲೇ ಬಂತ.
ಹಾಂ
ನಾವು ಹಣಕ ಮಾಡಿಸ್ತೇವಲ್ಲ.
ಹಾಂ ಹಾಂ ಇದು ಶ್ರಾವಣದಾಗ ಇಲ್ಲಿ ಹಣಕಾಯಿ ಮಾಡಿಸ್ತೀವಲ್ಲ. ಹ್ಞೂ, ಇವಾಗ ಸವಣೂರು ಬಂತ್ರಿ. ಕೈ ಹಿಡಿಮ, ಇಳಿಯಾಕತ್ತೀವಿ ನೋಡ್ರಿ.
ಹೇಗಮ್ಮ?
ಹಗರ್ ಕೇಳಿ ಹಗರ್ ಕೇಳಿರಿ. ಬಸ್ ಸ್ಟ್ಯಾಂಡ್ ಅಲ್ಲಿ ಐತೇನ್ರಿ ನೋಡ್ರಿಪ್ಪ. ಇವಾಗ ಹ್ಮ್ ಸವಣೂರು ಬಂದು ಇಳಿದ ತಕ್ಷಣ ನಾವು ಬಸ್ ನಿಂತ್ಬಿಟ್ಟಿತ್ರಿ. ಆಲ್ರೆಡಿ ಆಲ್ರೆಡಿ ನಿಂತದಿಲ್ರಿ. ಈಗ ಯಾರಿಪ್ಪ ಒಂದು ಮಾಜಾ ಬಟ್ಟಿ ತೊಗೊಂಡ್ರಿ. ಆಮೇಲೆ ಕಡೆ ಎಗ್ ರೈಸ್ ಅಂತ ಎಗ್ ರೈಸ್ ತೊಗೊಂಡ್ಲು ಅಮ್ಮ. ಖಾರದಾಣಿ ತೊಗೊಂಡ್ರಿ, ಬಿಸ್ಕಿಟ್ ತೊಗೊಂಡ್ರಿ, ಮತ್ತು ಕರಾಚಿ ತೊಗೊಂಡ್ರಿ.
ಬಿಸ್ಕೆಟ್ ತಗೊಂಡ್ರ, ಕರಾಚಿ ತಗೊಂಡ್ವಿ. ನಿನ್ ಕಿಟಕಿ ಬಿಡಂದ್ರ ಬಿಡುವಲ್ಲಿ.
ಕಿಟಕಿ ಬಂದು ಕುತ್ಕೊಂಡ್ ಬಿಡುವ, ನಮ್ಮ ಮತ್ತೆ ಹೇಳೋದು ಕುಂದ್ರದಾಗಲ್ಲ ಈಗ.
ಜಾಗಮ್ಮ, ಬಜ್ಜಾಗಿತ್ತು.
ಬ್ಯಾ ಬಿಡ್ರಿ, ಕುಂತಾಡ್ರಿ. ಮತ್ತೆ ಹಾಕೋಬೇಕೇನಲ್ಲ, ಕುಂದಿರ್ತಾಳ್ರಿ. ಕುಂದ್ರನ್ರಿ ಇಲ್ಲೇ. ಸಿಗ್ಗಾವ್ರಿ ಇದು. ಇಲ್ಲೇನೋ ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಸಿಗ್ಗ ಗೊಂಬೆ ನೋಡ್ರಿ. ಹಾ, ಟಾಟಾ ಮಾಡಿ. ಹಾ, ಕುಂಬ ಕುಂಬ ಹೊತ್ತಾರಮ್ಮ.
ಏನೈತೇನದ?
ಏನೈತೆ ಶಾಲೆ ಮಕ್ಕಳದ.
ಈಗ ಗಾಂಧೀಜಿ ಆಗ್ಯಾರ ನೋಡಿ, ಅಂಬೇಡ್ಕರ್.
ಹಾ ನೋಡ್ರಿ, ಕುದ್ಸಿ ಸಿಂಗ ಅಂತ್ರಿ ಇವು. ಅಮ್ಮ ಕಲಿಗೆನು ಬರಾಕತ್ತಾರ, ಟೇಸ್ಟ್ ಅದಾವ್ರಿ. ಮಸ್ತ್ ಆಗಿ ಕುದಿಸ್ಬಿಟ್ಟಾರ ಅವ್ರು ಹಣ್ಣಾಗಂಗ ಉಪ್ಪು ಹಾಕಿ. ಚಲೋ ಅದ. ತಗೋರಿ ಪತ್ತಿ ನೀನ.
ಅಲ್ವಾ?
ಹಾ,
ಸಾಕಾತ ಎಗ್ ರೈಸ್ ತಿಂದು.
ಅಯ್ಯ ಅಯ್ಯ, ತಿನ್ನಮ್ಮ. ಇಷ್ಟಿಷ್ಟ ಹಾಕ್ಯಾರ ನೋಡ ಐದು ರೂಪಾಯಿಗೆ ಅವ್ರು.
ಹ್ಞೂ ಹ್ಞೂ ಬಂದೀವ್ರಿನಪ್ಪ ನಾವು ನಮ್ಮ ಊರಿಗೆ, ಮತ್ತು ನಮ್ಮ ಮನೆಗೂ ಬಂದ್ವಿ. ಬರೀ ಬಸ್ನ್ಯಾಗ ಟೈಮ್ ಹೋಗ್ಬಿಡೋದ್ರಿ ನಮ್ದು. ಅಲ್ಲಿ ಎಷ್ಟೊತ್ತು ಏನು ಕುಂದ್ರೋದು ನಾವು, ಟೈಮ್ ಆಗಲಿ ಆರು ಗಂಟೆ ಆತ್ರಿ ಈಗ. ಬೇಡ ತಿನ್ನಿನ ಹೋಗಿ ಬಂದಿವ್ರಿಪ್ಪ ನಾವು.
ಹ್ಮ್
ಅರ್ಶಿಯ ಕಸ ಹೊಡ್ದಾಡ್ರಿ, ದೇವ್ರ ದೀಪ ಹಚ್ಚಿರಕ್ಕಿಲ್ರಿ ಇನ್ನು. ಬಾಂಡೆ ಗಿಂಡೆ ತಿಕ್ಕಿಟ್ಟು ಮದರ್ಸಾಕ ಹೋಗಿದ್ಲಂತ್ರಿ, ಓದಾಕ ಹೋಗಿ ಬಂದಾಳ.
ಬಾಂಡೆ ಏನ ತಿಕ್ಕಿಲ್ಲಕಿ.
ಅಯ್ಯ ತಿಕ್ಕಿ ಅವಳ ಮಲ್ಲದಾವ ತಿಕ್ಕಿಟ.
ಅಲ್ಲ ತಿಕ್ಕಿದ್ದು.
ಹೌದಾ?
ತಿಕ್ಕಿದ್ದವ.
ಏನು ಮಾಡ್ಬೇಕು? ಸುಲ್ದು ಕೊಡಮ್ಮ, ಸುಲ್ದು ಕೊಡು. ಇಲ್ಲಿ ನೋಡ್ರಿ ಇವಾಗ ನಾವು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀವಿ ರೀ. ಆರಿಫ ದೀಪ ಹಚ್ಚಕತ್ತೀನಿನ, ಹಚ್ಚಮ್ಮ ಹಂಗಾದ್ರೆ ನಾನು ಹಚ್ಬೇಕಂತ ಬಂದೆ.
ಹ್ಮ್ ಹ್ಮ್
ನಾನು ಇದು ಗೋಧಿಗೆ ತೊಗೊಂಬಂದಿಲ್ಲ, ಬಿಸಿ ಮಾಡ್ತೀನಿ ತಗೋ, ಹೌದಿಲ್ಲ?
ಹಾ ಹಾ
ಮತ್ತು ದೇವ್ರದ್ದು ಅದು ಕೆಡ್ಸೋದು ಬೇಡ, ಜಲ್ದಿ ಬಿಸಿ ಮಾಡಿದ್ರೆ ಚಲೋ ಇರ್ತೈತೆ. ಮತ್ತೆ ಇಲ್ಲಿ ಅಡುಗೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಮಾರಿಪ ಅನ್ನ ನೋಡಮ್ಮ, ಅದನ್ನ ತೆಗೆದು ಸ್ವಲ್ಪ ಇಟ್ಬಿಡು ದಾದಿ ಮನೆ ಪೂರ್ತಿ ಕಷ್ಟ ಅನ್ನಕ್ಕೆ.
ಹ್ಮ್
ನಾನು ಇದಕ್ಕೆ ಹೋಗಿ ಬರಲೇ, ಅಲ್ಲಿ ನಾರಿ ದಟ್ಟಿ ತೊಗೊಂಬಂದಾರಂತ ಹೇಳಕ್ಕೆ ಬಂದಿದ್ರು ಅಲ್ಲಿ ಆಪಾರ. ಹೋಗಿ ಬರ್ತೀನಿ ಅವ್ರ ಮನೆಗೆ ನಾನು. ಹಾಂ ಹ್ಞೂ ಹೋಗಿ ಬರಲಾ ಅಮ್ಮ?
ಹೋಗ್ಬಾ.
ಹ್ಞೂ ಹೋಗಿ ಬರ್ತೀನಿ ತಗೋರಿ. ಹಾರಿಪ ಬದ್ನಿಕಾಯಿ ಪಲ್ಯ ಅನ್ನ ಮತ್ತು ಸಾರಲ್ಲಿಂದ ತೊಗೊಂಬಂದಿದ್ರಿ. ಊಟ ಮಾಡಕತ್ರಿ ನೀವು?
ಹಾ
ಅಮ್ಮನೂ ಒಲ್ರ ಅಂತ್ರಿ, ಒಲ್ಲೆ ಒಯ್ವ ನಾನು.
ಯಾಕ ಹೊರ ತುಂಬ್ತಾರೆ ಮನೆ?
ಹ್ಞೂ ಹ್ಞೂ ಒಲ್ಲೆ ನಾನು. ಹ್ಞೂ ಮೊದ್ಲ ಬೇಜಾರಾಕೈತೆ, ನಾ ಹಿಂದೆ ಕುಂತಿದ್ನಲ್ಲ ಹಿಂಗೆ ಎತ್ತಿ ಕುಕ್ಕರ್ಸಂಗೆ ಆಗ್ಬಿಡ್ತಾವ ಬಸ್.
ನೀ ನಮ್ಗ ಹಂಗಾತ.
ಹೊಟ್ಟೆಲ್ಲ ಹೊಟ್ಟೆಲ್ಲ ಹುಣ್ಣುಣ್ಣದಂಗೆ ಆಕೈತೆ ನನಗೆ, ನೋವು ಆಗ್ಬಿಟ್ಟೈತಿ.
ಯವ್ವ,
ಹಂಗಾಗಿ ಸುಮ್ಮನೆ ಮಕ್ಕೊಂತೀನಿ ಗಪ್ಪನಿಗೆ. ಇದ್ದದ್ದು ಬಾಂಡೆ ತಿಕ್ಕಿಟ್ಟಿ ನಾನು. ನೀವು ಊಟ ಮಾಡಿ ಒಲ್ಲೆಮ್ಮ, ಒಲ್ಲೆ ಒಲ್ಲೆ.
ಸ್ವಲ್ಪ ಊಟ ಮಾಡ್ತೀನಿ.
ನಾನು ಹಬ್ಬಾಗ ಊಟಕ್ಕೆ ಕೊಡ್ರಾ? ಹ್ಞೂ
ನಾನು ಬರ್ತೇನೆ.
ಎದಕ್ಕೆ ಮಕ್ಕೊಳಕ? ಹ್ಞೂ ಇಲ್ಲ ತಗೋ, ನೀನು ಬರೋ ನಿಂತಿ ಚಿಲ್ಕಾಕೊ ಮಕ್ಕೊಂಬಿಡ್ತೀನಿ ನಾನು ಇಲ್ಲತ್ತಂದ್ರೆ.
ನೀ ಒಬ್ಬಾಕಿ ಕುಂತೆ.
ಹ್ಮ್ ಹಂಗ ಮಾಡ.
ಹ್ಞೂ.